ಇದು ನೋಡಿ, ನಾವು ಫಸ್ಟ್ ಕ್ವಾಲಿಟಿ ಕಾಳು ಎಚ್ ಪಿ ಎಸ್ ಅಂತೇನು ಕಾಳು ಅಂತಾರೆ, ಶೇಂಗಾ ಕಾಳು, ಅದೇ ಕಾಳನ್ನು ನಾವು ಯೂಸ್ ಮಾಡ್ತೀವಿ ಗಾಣಕ್ಕಿಗೆ. ಇದು ಹ್ಞೂ
ಎಷ್ಟು ಎಷ್ಟು ಹಾಕ್ತೀರಿ ಸರ್ ನೀವು ಒಂದು ಸಲ ಹಾಕಿದ್ರೆ? ಎಷ್ಟು ಕೆ ಜಿ ಹಾಕ್ತೀರಿ?
ಇದು ಒಂದು ಒಂದು ಸಲ ಹಾಕಿದ್ರೆ ಹದಿನಾರು ಕೆ ಜಿ ಹಾಕ್ತೀವಿ. ಇದು ಹದಿನಾರು ಕೆ ಜಿ ಕಾಳು ಹಾಕ್ತೀವಿ.
ಹದಿನಾರು ಕೆ ಜಿ ಎಣ್ಣೆ
ಒಂದು ಸಲ ಹಾಕಿದ್ರೆ ಹದಿನಾರು ಕೆ ಜಿ ಕಾಳು ಹಾಕ್ತೀವಿ. ಇದು ಹಾಕ್ಬರ್ರಿ, ತಡಿ ಒಂದು ನಿಮಿಷ ಹಾಕ ಹಾಕ.
ಸರ್. ಭಾಳ ಜನಕ್ಕೆ ಈ ಗಾಣದ ಎಣ್ಣೆ ಯಾಕೆ ಯೂಸ್ ಮಾಡಬೇಕು ಅನ್ನೋದು ಮಾಹಿತಿ ಗೊತ್ತಿಲ್ಲ. ಈಗ ಅಲ್ಲಿ ಸಿಗೋ ಮಾರ್ಕೆಟ್ನಾಗ ಸಿಗೋ ಕಡಿಮೆ ರೇಟ್ನಾಗ ಎಣ್ಣೆ ತಗೋ ತಗೋತಾ ಇದಾರೆ.
ಇದು ಈಗ ನೋಡಿದ ಗಾಣದ ಎಣ್ಣೆ ಯಾಕೆ ಯೂಸ್ ಮಾಡ್ಬೇಕಂದ್ರೆ, ಈ ಹೊರಗಡೆ ನೂರ ಮೂವತ್ತು ನೂರ ನಲ್ವತ್ತು ನೂರ ಐವತ್ತು ರೂಪಾಯಿ ಪಾಮ್ ಎಣ್ಣೆ ಸಿಗ್ತಾಯಿದೆ, ನೂರ ನಲ್ವತ್ತು ರೂಪಾಯಿ ಪಾಮ್ ಎಣ್ಣೆ ಸಿಗ್ತದೆ. ಪಾಮ್ ಎಣ್ಣೆ ಒಳಗೆ ಹೈಯೆಸ್ಟ್ ಕೆಮಿಕಲ್ ಹಾಕಿರ್ತಾರೆ. ನಾವು ನೋಡಿ ಇಲ್ಲಿ ಶುದ್ಧವಾದ ಶೇಂಗಾ ಕಾಳು ಹಾಕಿ ಎಣ್ಣೆ ತೆಗಿತೀವಿ, ಅದಕ್ಕೆ ಇದು ಕಾಸ್ಟ್ಲಿ ಬೀಳ್ತೈತಿ. ಯಾವಾಗಲೂ ಕಸ ತಿನ್ನೋಕ್ಕಿಂತ ತುಸು ತಿನ್ನು ಅಂತೇಳಿ ಹಿರಿಯರು ಹೇಳ್ಯಾರ. ಅದಕ್ಕೆ ಇದು ನೀವು ಸ್ವಲ್ಪ ಹಾಕಿದ್ರೂ ಕ್ವಾಲಿಟಿ ಬರ್ತೈತಿ ಎಣ್ಣೆ. ಈಗ ನಾವು ಪಾಮ್ ಎಣ್ಣೆ ಒಂದು ಮನೆಗೆ ಒಂದು ದಿವ್ಸಕ್ಕೆ ಎರಡು ನೂರು ಗ್ರಾಮು ಮುನ್ನೂರು ಗ್ರಾಮು ಉಪಯೋಗ ಮಾಡೋದೈತಂದ್ರೆ ಇದು ಒಂದು ನೂರು ಗ್ರಾಮ್ನಾಗ ಇದು ಕೆಲಸ ಆಕೈತಿ. ಮತ್ತು ಒಳ್ಳೆ ನಮ್ಮ ಆರೋಗ್ಯ ಚೆನ್ನಾಗಿರ್ತೈತಿ. ಈಗ ನಾವೆಲ್ಲ ಹೊರಗೆ ನೋಡ್ತಿರ್ಬೇಕು, ಸಣ್ಣ ಸಣ್ಣ ವಯಸ್ಸಿನೊಳಗನ ಹಾರ್ಟ್ ಸ್ಟ್ರೋಕು ಮತ್ತು ಬ್ರೈನ್ ಸ್ಟ್ರೋಕ್ ಆಗಿ ಹೋಗ್ತೈತಿ. ಯಾಕೆ ಮೇನಾಗಿ ಇರುವಂಥದ್ದು ನಾವೇನು ರಿಫೈನ್ಡ್ ಎಣ್ಣೆ ಯೂಸ್ ಮಾಡ್ತೀವಲ್ಲ, ಅದ್ರ ಸಂಬಂಧನೇ ಹೈಯೆಸ್ಟ್ ಸ್ಟ್ರೋಕ್ ಆಗ್ತಾ ಇರೋದು, ಬ್ಲಾಕೇಜ್ ಆಗಿ. ಅದಕ್ಕೆ ಶುದ್ಧವಾದ ಎಣ್ಣೆ ಉಪಯೋಗ ಮಾಡೋದ್ರಿಂದ ನಾವು ಆರೋಗ್ಯ ನಾವು ಕಾಪಾಡ್ಕೋಬೋದು ಅಂತೇಳಿ ನಾವು ಹೇಳ್ತೇವೆ. ಈ ಥರ ನಾವು ಒಳ್ಳೆ ಕೊಬ್ಬರಿನ ಯೂಸ್ ಮಾಡ್ತೇವೆ.
ಇದು ಕೊಬ್ಬರಿ ಎಣ್ಣೆ ತೆಗೆಯುವಂಥ ಗಾಣ ಅಂತ,
ಹಾಂ, ಕೊಬ್ಬರಿ ತೆಗೆಯುವಂಥ ಗಾಣ ಇದು. ಇದು ತಿಪ್ಟೂರಿಂದ ಕೊಬ್ಬರಿ ತಂದು ಒಳ್ಳೆ ಕೊಬ್ಬರಿ, ಹೌದಾ?
ತಿಪ್ಟೂರು ಕೊಬ್ಬರಿ ಅಂದ್ರೆ ಇದು.
ಹಾಂ, ತಿಪ್ಟೂರಿಂದ ತಿಪಟೂರು ಕೊಬ್ಬರಿನ ಯೂಸ್ ಮಾಡ್ತೀವಿ ನಾವೆಲ್ಲ.
ಎಷ್ಟು ಕೆ ಜಿ ಆಗ್ತದೆ ಸರ್ ಅದಕ್ಕೆ? ಒಂದು ಕೆ ಜಿ ಎಣ್ಣೆಗೆ ಎಷ್ಟು ಹೋಗುತ್ತೆ ಗಿಟ್ಟಗೆ ಕೊಬ್ಬರಿ?
ಇದು ಎರಡು ಕೆ ಜಿ ಮುನ್ನೂರು ಗ್ರಾಮಿಗೆ ಒಂದು ಕೆ ಜಿ ಬರುತ್ತೆ. ಎರಡು ಕೆ ಜಿ ಮುನ್ನೂರು ಗ್ರಾಮಿಗೆ ಒಂದು ಕೆ ಜಿ ಕೊಬ್ಬರಿ ಬರುತ್ತೆ.
ಇದ್ರ ವಿಶೇಷತೆ ಹೇಳ್ರಿ ಸರ್ ಈ ಮಷಿನ್ ಬಗ್ಗೆ.
ಈ ಮಿಷನ್ನು ನಮಗೆ ಸೋಲಾರ್ ಮೇಲೆ ರನ್ ಆಕೈತ್ರಿ. ಅದು ಸೋಲಾರ್ ಮೇಲೆ ರನ್ ಆಗೊಂದೈತಿ ಇದು ಈ ಮಿಷನ್ನ. ಇದನ್ನು ತೊಗೊಂಡಿದ್ದು ನಾವು ಈಗ ಒಂದು ಎರಡು ವರ್ಷದ ಮ್ಯಾಗ ಆಯ್ತು. ಒಳ್ಳೆ ಮಷಿನ್ ಇದೆ, ಏನು ತೊಂದರೆ ಇಲ್ಲ, ಚೆನ್ನಾಗಿ ಚೆನ್ನಾಗಿ ಬರ್ತೈತಿ. ಕೊಬ್ಬರಿ ಕೊಬ್ಬರಿ ತೆಗಿಬೋದು ಮತ್ತು ಶೇಂಗಾ ತೆಗಿಬೋದು, ಎರಡೂ ತೆಗಿಬೋದು. ಅದು ನಾವು ಕೊಬ್ಬರಿ ಅಷ್ಟೇ ಯೂಸ್ ಮಾಡೋ ಅಂತೇಳಿ.
ಎರಡು ತೆಗಿಬೋದು ನೀವು ಕೊಬ್ಬರಿಗೋಸ್ಕರ ಅಷ್ಟೇ.
ಇದು ನಮ್ಮದು ಸಾವಯವ ಬೆಲ್ಲ, ಬೆಲ್ಲದ ಪೌಡ್ರ್ ಇದೆ.
ಅದನ್ನು ನೀವು
ಬೆಲ್ಲದ ಪೌಡ್ರು ನಾವು ಪ್ಯಾಕಿಂಗ್ ಮಾಡಿ ಮಾಡ್ತೀವಿ ರೀ. ಮತ್ತು ಬೆಲ್ಲನೂ ಮಾಡ್ತೀವಿ. ಹೊಳ್ಳಿ ಒಂದು ದೀಪದ ಎಣ್ಣೆ ಇದೆ ನಮ್ಮ ಕಡೆ, ಸಾತ್ವಿಕ.
ಇದು ರೆಡಿ ಮಾಡ್ತೀರಿ ನೀವು?
ಹಾಂ, ಇದು ನಾವು ನಾವು ಪ್ಯಾಕಿಂಗ್ ಮಾಡ್ತೀವಿ. ಅದು ನಾವು ಪ್ಯಾಕಿಂಗ್ ನಾವು ರೆಡಿ ಮಾಡಿ ನಾವು ಪ್ಯಾಕಿಂಗ್ ಮಾಡ್ತೀವಿ. ಮತ್ತು ಸಾಲ್ಟ್ ಇದೆ.
ಬಟ್ ಸಾವಯವ ಆಲ್ಮೋಸ್ಟ್ ನೀವು ನೋಡ್ತಾ ಇರೋದು
ಆಲ್ಮೋಸ್ಟ್ ಅಲ್ಲಿ ಎಲ್ಲ ರೆಡಿ ಮಾಡೋಂತೀವಿ ಸರ್ ನಾವೀಗ. ಇದು ಪಿಂಕ್ ರಾಕ್ ಸಾಲ್ಟ್ ಅಂತೇಳಿ, ಇದು ನಮ್ಮದ ಪ್ಯಾಕಿಂಗ್, ಸಾತ್ವಿಕ್ ನಮ್ಮದ ಪ್ಯಾಕಿಂಗ್. ಸವ ಸಂಬಂಧ ಲವಣ ಅಂತ ಅಂತಾರಲ್ಲ, ಸಂಬಂಧ ಲವಣ.
ಸೈಂಧವ ಇದಷ್ಟು ಸಾವಯವ ಪ್ರಾಡಕ್ಟ್ಗಳನ್ನಷ್ಟೇ ನೀವು ಫೋಕಸ್ ಮನುಷ್ಯನ ಆರೋಗ್ಯಕ್ಕೆ.
ಹಾಂ, ಒಂದು ಕೆ ಜಿ ಪೇ. ಹೌದು ಹೌದಪ್ಪ, ಹೌದು, ಹೆಚ್ಚಿಗೆ ನಾವು ಮಾಡಂತೀವಿ. ಆರೋಗ್ಯ ದೃಷ್ಟಿಯಿಂದ ಮನುಷ್ಯನಿಗೆ ರೋಗ ಬರೋದ ಮೂರು ಇದರಿಂದ, ಒಂದು ಉಪ್ಪು, ರಿಫೈನ್ಡ್ ಆಯಿಲ್ ಉಪಯೋಗ ಉಪಯೋಗ ಮಾಡೋದ್ರಿಂದ, ಮತ್ತು ಸಕ್ಕರೆ ಉಪಯೋಗ ಮಾಡೋದ್ರಿಂದ. ಅದಕ್ಕೆ ನಾವು ಮೇನ್ ಫೋಕಸ್ ಮಾಡತ್ತಿದ್ದ ಇವು ಮೂರು ಜನ ಫೋಕಸ್ ಮಾಡೋಣ.
ಈ ಮೂರು ಪ್ರಾಡಕ್ಟ್ಗಳನ್ನು ನೀವು ನಿಮ್ಮಲ್ಲಿ ಸಿಗ್ತಾವೆ.
ನಮ್ಮ ಸಿಗ್ತಾವೆ ಮೂರು ಪ್ರಾಡಕ್ಟ್ ಸಿಗ್ತಾವೆ.
ಅಂದ್ರೆ ಕ್ವಾಂಟಿಟಿ ವೈಸ್ ಯಾರ್ಯಾರು ಒಂದು ಅಂಗಡಿ ಇಟ್ಟಿರ್ತಾರೆ, ಒಂದು ನಮ್ಗೆ ಒಂದು ನಲ್ವತ್ತು ಕೆ ಜಿ, ಐವತ್ತು ಕೆ ಜಿ, ಒಂದು ಕ್ವಿಂಟಲ್ ಲೆವೆಲ್ ತೊಗೋಬೋದು.
ಕೊಡ್ತೇವೆ ಕೊಡ್ತೇವೆ ಹೋಲ್ಸೇಲ್ ಒಳಗೆ ಕೊಡ್ತೇವೆ, ಹೋಲ್ಸೇಲು ರಿಟೇಲ್ ಎರಡೂ ಕೂಡ ಕೊಡ್ತೇವೆ.
ಹೋಲ್ಸೇಲ್ ಕೊಡ್ತಾರೆ, ಎರಡು ಕೊಡ್ತಾರೆ.
ನಾವು ಇನ್ನೊಂದು ನೋಡ್ಬೋದು, ಫುಲ್ ಹೈ ಹೈಜೆನಿಕ್ ಮೇಂಟೈನ್ ಮಾಡೇವಿ. ಕ್ಯಾಪು ಮತ್ತು ಕೈಗೆ ಗ್ಲೋಸು ಕಂಪಲ್ಸರಿ ಪ್ರತಿ ಸಲ ಹಾಕ್ಬೇಕಾದ್ರೂ ನಾವು ಇಲ್ಲಿ ಇಲ್ಲಿ ಬರ್ಬೇಕಾದ್ರೆ ಕಂ ಕಂಪಲ್ಸರಿ ನಾವು ಕ್ಯಾಪು ಮತ್ತು ಗ್ಲೋಸ್ ಹಾಕಿ ಉಪಯೋಗ ಮಾಡಿ ಪಕ್ಕಾ ಹೈಜೆನಿಕ್ ಮೇಂಟೈನ್ ಮಾಡೀವಿ.
ಹೈಜೀನ್ ಮೇಂಟೈನ್ ಹೈಜೀನ್ ಮೇಂಟೈನ್
ಯಾಕಂದ್ರೆ ನಾವು ಕೊಡಾಕ ಕುಂತಿದ್ದು ಶುದ್ಧವಾದ ಆಹಾರ, ಅದರ ಸಂಬಂಧ ನಾವು ಪಕ್ಕಾ ಹೈಜೆನಿಕ್ ಮೇಂಟೈನ್ ಮಾಡೀವಿ.
ಸರ್, ಈಗ ನಿಮ್ದು ಅವ್ರ ಗ್ರಾಹಕರಿಗೆ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೇಕಂದ್ರೆ ಯಾವ ಥರ ಡೈರೆಕ್ಟ್?
ಒಂದು ನಮ್ಮ ಫೋನ್ ನಂಬರ್ ಮುಖಾಂತರ ಮಾಡ್ಬೋದು. ಇಲ್ಲಿಕಂದ್ರೆ ನಮ್ಮ ಅಂಗಡಿ ಸಿಂಪಿಗಲ್ಲಿ, ಹುಬ್ಬಳ್ಳಿ ಒಳಗಿರುವಂಥ ಅಕ್ಕಿ ಮಠದಲ್ಲಿ ಸಿಂಪಿಗಲ್ಲಿ ಅಂತಿದೆ, ಸಿಂಪಿಗಲ್ಲಿಯಲ್ಲಿ ಹರಿಪ್ರಿಯ ಟ್ರೇಡಿಂಗ್ ಕಂಪ್ನಿ ಅಂತಿದೆ, ಅಲ್ಲಿ ಬೇಕಾದ್ರೆ ಅಲ್ಲಿ ಕಾಂಟ್ಯಾಕ್ಟ್ ಮಾಡ್ಬೋದು. ಇಲ್ಲ ಹುಬ್ಬಳ್ಳಿಯ ಬಿಡ್ನಾಳ ಅಂತ ಒಂದು ಊರಿದೆ, ಬಿಡ್ನಾಳದಲ್ಲಿ ಹರಿಪ್ರಿಯ ಇಂಡಸ್ಟ್ರಿ ಅಂತಿದೆ, ಇಂಡಸ್ಟ್ರಿ ಅಲ್ಲಿ ಕಾಂಟ್ಯಾಕ್ಟ್ ಮಾಡ್ಬೋದು. ನನ್ನ ಕಾಂಟ್ಯಾಕ್ಟ್ ನಂಬರ್ ಬೇಕಾದ್ರೆ ತಗೋರಿ, ಒಂಬತ್ತು ಒಂಬತ್ತು ಎಂಟು ಸೊನ್ನೆ ಒಂಬತ್ತು ಏಳು ಒಂಬತ್ತು ಒಂದು ಒಂದು ಆರು. ಈ ನಂಬರ್ಗೆ any time twenty four hours into ನಾವು ಚಲೋ ಇರ್ತದೆ ಫೋನು. ಯಾವಾಗ ಕಾಂಟ್ಯಾಕ್ಟ್ ಮಾಡಿದ್ರು ನಾವು ರಿಪ್ಲೈ ಮಾಡ್ತೇವೆ. ಜಾಸ್ತಿ ಸರ್, ಧನ್ಯವಾದಗಳು.